ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಮೇ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ವೃಷಭ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಹ್ಯಾಂಗ್ಮ್ಯಾನ್ ಬಂದಿದೆ. Hangman, I am trying my best ಅಂತ ಹೇಳ್ಬೋದು. ಯಾವುದೂ ಸರಿ ಹೋಗ್ತಾ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ಅನಿಸ್ಬೋದು ನಿಮಗೆ. You are willing to compromise ಅಂತ ಹೇಳುತ್ತೆ ಕಾರ್ಡು. ನಾನು ಕಾಂಪ್ರಮೈಸ್ ಆಗಕ್ಕೆ ರೆಡಿ ಇದ್ದೀನಿ, ನಾನು ಅಪೋಲಜಿ ಕೇಳೋಕ್ಕೆ ರೆಡಿ ಇದ್ದೀನಿ, ನಾನು ಎಲ್ಲದಕ್ಕೂ ಅಡ್ಜಸ್ಟ್ ಆಗಕ್ಕೆ ರೆಡಿ ಇದ್ದೀನಿ ಇಲ್ಲಿ ಅಂತ. ಇದು ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ಮಾತ್ರ. ಮೀನ ರಾಶಿ ಶೋ ಆಗ್ತಾ ಇದೆ. ಮೇ ಬಿ ನೀವು ಯಾವ ಥರ ಅಂದರೆ, ಯಾರಾದರೂ ನನಗೆ ಟೆಕ್ಸ್ಟ್ ಮಾಡಿದರೆ ನಾನು ರೆಸ್ಪಾನ್ಸ್ ಮಾಡ್ತೀನಿ, ಅವ್ರು ಕಾಲ್ ಮಾಡಿದರೆ ನಾನು ಮಾತಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ನೀವು ಅಥವಾ ಅದರ್ ಪರ್ಸನ್, ಈ ಥರ ಥಾಟ್ ಶೋ ಆಗ್ತಾಯಿದೆ. ಸೆಕೆಂಡ್ ನನಗೆ ಏಸ್ ಆಫ್ ವಾಂಡ್ಸ್ ಬಂದಿದೆ. ಥರ್ಡ್ ನನಗೆ ಎಂಪ್ರರ್ ಕಾರ್ಡ್ ಬಂದಿದೆ. ಮೇಷ ರಾಶಿ ಶೋ ಆಗ್ತಾ ಇದೆ. ಸಮ್ಒನ್ ರಿಯಲಿ ಲೈಕ್ಸ್ you ಅಂತ ಹೇಳ್ತೀನಿ ಕೆಲವರಿಗೆ, ಸಿಂಗಲ್ ಇರೋರಿಗೆ. ವಂಡರ್ಫುಲ್ ಥಿಂಗ್ ಅಂತ ಹೇಳ್ತೀನಿ. ಯಾಕಂದರೆ ಏಸ್ ಆಫ್ ವಾಂಡ್ಸ್ ಜೊತೆ ಎಂಪ್ರರ್ ಕಾರ್ಡ್ ಇದೆ. ತುಂಬ ಏನು ಹೇಳ್ತೀವಿ, ನ್ಯೂ ಥಿಂಗ್ನ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು ನೀವು. ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಬರ್ತಾರೆ. ವಂಡರ್ಫುಲ್ ಟೈಮ್ ಅಂತ ಹೇಳ್ಬೋದು. ಜುಪಿಟರ್ ಇನ್ ಫಸ್ಟ್ ಹೌಸ್ ಅಂತ ಹೇಳ್ತೀವಿ. ಈಗ ಮುಂದೆ ಬರೋ 12 ತಿಂಗಳಂತ ಹೇಳ್ತೀನಿ, 12 ಮಂತ್ಸ್ ನಿಮ್ಮ ಪರ್ಸನ್ ಮೂವ್ ಮಾಡ್ತಾರೆ. ಸ್ಟಕ್ ಇನ್ ಎನರ್ಜಿ ಇದೆ ನಿಮಗೆ, ಏನೂ ಆಗ್ತಾ ಇಲ್ಲ ಲೈಫಲ್ಲಿ ಅಂದರೆ ಲೈಫ್ will be change ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನೀವು ಇನ್ನೊಂದು 2-3 ತಿಂಗಳಾದಮೇಲೆ ನಿಮ್ಮ ಲೈಫಲ್ಲಿ ಏನು ಆಗ್ತಾಯಿದೆ, ನಾನು ಹೇಳಿದ ಥರ ಆಗ್ತಾಯಿದೆ ಇಲ್ವೋ ಅಂತ ಖಂಡಿತ ನಾನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಫೋರ್ತ್ ನನಗೆ ನೈನ್ ಆಫ್ ವಾಂಡ್ಸ್ ಬಂದಿದೆ. ಸೊ ನಿಮಗೆ ಕೆರಿಯರಲ್ಲಿ ಸಕ್ಸಸ್ ಹೇಳ್ತೀನಿ, ಲವ್ ಲೈಫಲ್ಲಿ ಸಕ್ಸಸ್ ಹೇಳ್ತೀನಿ ನಾನು. ಟೈಮ್ ವಂಡರ್ಫುಲ್ ಇದೆ ಅದೆಲ್ಲ ಹೇಳ್ತೀನಿ. ಬಟ್ ನೈನ್ ಆಫ್ ವಾಂಡ್ಸ್ ಡೌಟ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ. ನಿಮಗೆ ನಿಮ್ಮ ಪರ್ಸನ್ ಮೇಲೆ ತುಂಬ ಡೌಟ್ಸ್ ಇದೆ. ಅನುಮಾನ ಅನ್ನೋದಕ್ಕಿಂತಲೂ ಏನು ಹೇಳ್ತೀವಿ ಅಂದರೆ ವಿಚಿತ್ರವಾದ ಡೌಟ್ಸ್ ಇದೆ ನಿಮಗೆ ಅಂತ ಹೇಳ್ಬೋದು. ಅವ್ರ ಲೈಫಲ್ಲಿ ಬೇರೆ ವ್ಯಕ್ತಿ ಇದ್ದಾರೆ ಅನ್ನೋ ಡೌಟ್ ಅಲ್ಲ, ಈ ವ್ಯಕ್ತಿ ನನ್ನ ಜೊತೆ ಇರ್ತಾರಾ ಕೊನೆವರೆಗೂ, ಇವ್ರು ಜೆನ್ಯೂನಾಗಿ ನನ್ನನ್ನು ಇಷ್ಟಪಡ್ತಾ ಇದ್ದಾರಾ ಇಲ್ವಾ, ನಿಜವಾಗ್ಲೂ ನನ್ನ ಜೊತೆ ಖುಷಿಯಾಗಿದ್ದಾರಾ, ನನ್ನ ಜೋಕಿಗೆ ಇವರು ರಿಯಲಿ ನಗ್ತಾ ಇದ್ದಾರೆ, ಆ ಥರ ಡೌಟ್ಸ್ ಎಲ್ಲ ಇದೆ ನಿಮಗೆ. ನಾನು ಫಾರ್ ಎಕ್ಸಾಂಪಲ್ ಹೇಳಿದ್ದೀನಿ, ವಿಯರ್ಡ್ ಡೌಟ್ಸ್ ಅಂತ ಹೇಳ್ಬೋದು. ಫಿಫ್ತ್ ನನಗೆ ಫೂಲ್ ಕಾರ್ಡ್ ಬಂದಿದೆ. ಫಿಯರ್ ಅಬೌಟ್ ಲೂಸಿಂಗ್ ಪರ್ಸನ್ ಅಂತ ಹೇಳುತ್ತೆ. ಅವ್ರನ್ನ ಕಳ್ಕೊಳ್ತೀನಿ ಅನ್ನೋ ಡೌಟ್ಸ್ ಇದೆ. ಸೊ ವಿಸಿಟಿಂಗ್ ಮೆಡಿಕಲ್ ಚೆಕಪ್ ಅಂತ ಹೇಳುತ್ತೆ. ಸಿಕ್ಸ್ತ್ ಹೈ ಪ್ರೀಟಿಸ್ ಸಾರಿ, ಹೈ ಪ್ರೀಸ್ಟಿಸ್ ಕಾರ್ಡ್ ಬಂದಿದೆ. ಸಮಥಿಂಗ್ ಮ್ಯಾನಿಫೆಸ್ಟಿಂಗ್ ಅಂತ ಹೇಳ್ತೀವಿ. ಇಮ್ಯಾಜಿನೇಷನ್ ಇದೆ ಇಲ್ಲಿ. Nothing can stop you. ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತೀರಾ ಈ ಟೈಮಲ್ಲಿ, ಈಗ ಬರೋ 12 ತಿಂಗಳಲ್ಲಿ ಖಂಡಿತ ಅದೆಲ್ಲೋ ನಿಜ ಆಗುತ್ತೆ. ನಿಮ್ಮ ಲೈಫಲ್ಲಿ ಎಲ್ಲನೂ ನಿಜ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೆವೆಂತ್ ನನಗೆ ಎಂಪ್ರರ್ ಆ್ಯಂಡ್ ಎಂಪ್ರೆಸ್ ಕಾರ್ಡ್ ಬಂದಿದೆ. ಸೊ ಈ ಟೈಮ್ ಬರೋಕ್ಕೆ ನಿಮಗೆ 12 ವರ್ಷ ಪ್ರೊಸೆಸ್ಸಲ್ಲಿದೆ, 12 ಇಯರ್ಸ್ ಪ್ರೊಸೆಸ್ ಅಂತ ಹೇಳ್ಬೋದು. ಲೈಕ್ ಪ್ರೆಗ್ನೆನ್ಸಿ ಹೇಳ್ತೀನಿ ನಾನು, ನಿಮಗೆ ಮಗು ಬೇಕಾಗಿಲ್ಲ ಅಂದರೆ ಕೇರ್ಫುಲ್ ಆಗಿರಿ, ಸಡನ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀನಿ. ಸಮ್ಟೈಮ್ಸ್ ಟೂ ಆಫ್ ಕಪ್ಸ್ ಬಂದಿದೆ. ನಿಮ್ಮ ಲೈಫಲ್ಲಿ ಲವ್ ಆಫ್ your life ಸಿಗ್ಬೋದು, ಅಥವಾ ಎಂದೂ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದೇ ಇಲ್ಲ, ನಾನೇನೋ ಇಮ್ಯಾಜಿನೇಷನ್ ಮಾಡ್ಕೊಳ್ತೀನಿ, ಏನೋ ಸುಮ್ಮನೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ. ಸೊ ಆ ಥರ ವ್ಯಕ್ತಿ, ಆ ಥರ ಪ್ರಾಜೆಕ್ಟ್, ಆ ಥರ ಡ್ರೀಮ್ ಪ್ರಾಜೆಕ್ಟ್, ಆ ಥರ ಡ್ರೀಮ್ ಹೋಮ್, ಆ ಥರ ಲೈಫು ನಿಮ್ಗೆ ಸಿಗುತ್ತೆ. ಈ ಟೈಮ್ನ ನೀವು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ವೃಷಭ ರಾಶಿಯವ್ರಿಗೆ. ಎಲ್ಲ ಮ್ಯಾಜಿಕಲ್ ಥರ ನಡೆದೋಗುತ್ತೆ. ಇವಾಗ ನೀವು ಏನು ಸೆಕ್ಯೂರ್ ಮಾಡ್ಕೊಳ್ತೀರ ನಿಮ್ಮ ಲೈಫಲ್ಲಿ, ಲೈಫ್ ಲಾಂಗ್ ಅದು ನಿಮಗೆ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿನ ಒದಗಿಸುತ್ತೆ ಅಂತ ನಾನು ಹೇಳ್ತೀನಿ. ಟೆನ್ ಆಫ್ ಕಪ್ಸ್ ಇದೆ last card. Happy family, happy friends, celebrating something, partying something, happiness ಅಂತ ಹೇಳ್ತೀನಿ ನಾನು, ಅಬಂಡೆನ್ಸ್ ಅಂತ ಹೇಳ್ತೀನಿ. ಸೊ ಎಲ್ಲನೂ ನೀವು ಅಂದ್ಕೊಂಡ ಹಾಗೆ ಆಗುತ್ತೆ ಅಂತ ಹೇಳ್ತೀನಿ. ನೆಗೆಟಿವ್ ಓವರ್ ಥಿಂಕಿಂಗ್ನ ಬಿಟ್ಬಿಡಿ, ಒಳ್ಳೆ ವಿಚಾರಗಳನ್ನ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ನಾನು. ಸ್ವಲ್ಪ ಚಾರಿಟಿ ವರ್ಕ್ನ ಮಾಡಿ ನಿಮ್ಮ ಹತ್ರ ದುಡ್ಡಿದ್ರೆ. ಸೊ ಇಲ್ಲದೆ ಇರೋರಿಗೆ, ಅನಾಥಾಶ್ರಮಕ್ಕೆ ನಿಮ್ಮ ಕೈಲಾದಷ್ಟು ಹೆಲ್ಪ್ನ ನೀವು ಮಾಡಿ ಅಂತ ನಾನು ಹೇಳ್ತೀನಿ. ಖುಷಿಯಾಗಿರ್ತೀರಾ, ಖುಷಿಯಾಗಿರಿ ಅಂತ ನಾನು ಹೇಳ್ತೀನಿ. ಆಲ್ the best ಹೇಳ್ತೀನಿ. Thank you.